ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲ ಗೃಹಲಕ್ಷ್ಮಿಯರಿಗೆ ರಾಜ್ಯ ಸರ್ಕಾರದ ಕಡೆಯಿಂದ ಬಂಪರ್ ಕೊಡುಗೆ. ಹೌದು ಫ್ರೆಂಡ್ಸ್, ಎಲ್ಲರೂ ಕಾಯ್ತಾ ಇದ್ರು 16ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ. ಆದರೆ ರಾಜ್ಯ ಸರ್ಕಾರ ಒಂದಲ್ಲ ಡಬಲ್ ಆಫರನ್ನು ಕೊಟ್ಟಿದೆ. ನಿಮಗೆ 16ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ, ಆದರೆ 2000 ಅಲ್ಲ 4000 ಹಣ ಜಮಾ ಆಗುತ್ತಾ ಇದೆ. ಇದು ಒಂದು ತಿಂಗಳ ಕಥೆಯಲ್ಲ, ಪ್ರತಿ ತಿಂಗಳ 4000 ಹಣ ಜಮಾ ಆಗ್ತಾ ಹೋಗುತ್ತೆ. ಹೌದು ಫ್ರೆಂಡ್ಸ್, ಈ ರೀತಿಯಾದಂತಹ ಗುಡ್ ನ್ಯೂಸ್ ಅನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಏಕೆಂದ್ರೆ ಇಷ್ಟು ದಿನಗಳ ಕಾಲ ನಿಮಗೆ ಗೊತ್ತಿರಬಹುದು, 15ನೇ ಕಂತಿನ ಹಣ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದೆ. 15ನೇ ಕಂತಿನ ಹಣಗಳನ್ನು ಪಡೆದಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಗೃಹಲಕ್ಷ್ಮಿ ಹಣ ಹೆಲ್ಪ್ ಆಗುತ್ತಾ ಇದೆ. ಸೊ ಅದೇ ರೀತಿಯಾಗಿ ಈ ರಾಜ್ಯ ಸರ್ಕಾರ ಇನ್ನೊಂದು ಮಾಸ್ಟರ್ ಪ್ಲಾನ್ ಅನ್ನು ಮಾಡಿಕೊಂಡಿದೆ, ಪ್ರತಿ ತಿಂಗಳು 4000 ಹಣ ಬಿಡುಗಡೆ. ಹಾಗಾದ್ರೆ ಬನ್ನಿ, ಇದರ ಬಗ್ಗೆ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇಷ್ಟು ದಿನಗಳವರೆಗೆ 15ನೇ ಕಂತಿನ ಹಣ ಪಡೆದಂತವರು 16ನೇ ಕಂತಿನ ಹಣ ಯಾವಾಗ ಬರುತ್ತೆ, ಏನು ರಾಜ್ಯ ಸರ್ಕಾರ 16 ಮತ್ತು 17ನೇ ಕಂತಿನ ಹಣ ಬಿಡುಗಡೆ ಮಾಡುತ್ತಾ, ಏನು ಮೂರು ಮೂರು ಕಂತುಗಳನ್ನು ಬಿಡುಗಡೆ ಮಾಡುತ್ತಾ ಅಥವಾ ಎರಡು ಕಂತುಗಳನ್ನು ಬಿಡುಗಡೆ ಮಾಡುತ್ತಾ, ಯಾವಾಗ ಬರುತ್ತಪ್ಪ ಅಂತ ಪ್ರತಿ ಕ್ಷಣನೂ ಅಕೌಂಟ್ಗಳನ್ನು ಚೆಕ್ ಮಾಡೋದಾಗಿರ್ಬೋದು ಅಥವಾ ಬ್ಯಾಂಕಿಗೆ ಹೋಗಿ ಅದರ ಬಗ್ಗೆ ವಿಚಾರಿಸೋದಾಗಿರ್ಬೋದು, ಈ ರೀತಿಯಾಗಿ ಮಾಡ್ತಾ ಇದ್ರು. ಹಾಗೆ ನಮಗೂ ಕೂಡ ಕಮೆಂಟ್ ಮೂಲಕ ಕೆಲವರು ಕೇಳ್ತಾ ಇದ್ರು, ಸರ್ ನಮಗೆ ಇನ್ನೂ ಹಣ ಬಂದಿಲ್ಲ ಅಂತ ಕೇಳ್ತಾ ಇದ್ರು. ಪ್ರತಿಯೊಬ್ಬರಿಗೂ ಕಡ್ಡಾಯವಾಗಿ ನೋಡಲೇಬೇಕಾದಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಆದಷ್ಟು ಜನಕ್ಕೆ ಈ ಮಾಹಿತಿಯನ್ನು ಶೇರ್ ಮಾಡಿ. ಏಕೆಂದರೆ ಇವತ್ತು ಜನವರಿ 8ನೇ ತಾರೀಕಿನಿಂದ ನಿಮ್ಮ ಖಾತೆಗೆ ಒಟ್ಟಿಗೆ 4000 ಹಣ ಪ್ರತಿ ತಿಂಗಳು ಜಮಾ ಆಗ್ತಾ ಇದೆ. ಹಾಗಾದ್ರೆ ರಾಜ್ಯ ಸರ್ಕಾರ ಯಾವ ರೀತಿ ಪ್ಲಾನ್ ಮಾಡಿದೆ, ಗುಡ್ ನ್ಯೂಸ್ ಅನ್ನ ಯಾವ ರೀತಿ ಕೊಟ್ಟಿದೆ, ಏನು ಗೃಹಲಕ್ಷ್ಮಿಯರ ಖಾತೆಗೆ 4000 ಹಣ ಯಾವ ರೀತಿ ಜಮಾ ಆಗುತ್ತೆ ಎನ್ನುವ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡೋದಕ್ಕೆ ಟ್ರೈ ಮಾಡಿ. ಹೌದು ಫ್ರೆಂಡ್ಸ್, ರಾಜ್ಯ ಸರ್ಕಾರ ಕಡೆಯಿಂದ ಬಂಪರ್ ಕೊಡುಗೆ ಅಂತಾನೆ ಹೇಳ್ಬೋದು. ಏಕೆಂದ್ರೆ ಗೃಹಲಕ್ಷ್ಮಿಯರ ಖಾತೆಗೆ 4000 ಪ್ರತಿ ತಿಂಗಳು ಬರುತ್ತೆ. ಆದರೆ ಇದಕ್ಕಿಂತ ಒಂದು ಒಳ್ಳೆ ಸುದ್ದಿ ಬೇಕಾಗಿಲ್ಲ. ಏಕೆಂದ್ರೆ 2000 ಕೊಟ್ರೇನೆ ಬಡವರಿಗೆ ಎಷ್ಟೋ ಅನುಕೂಲ ಆಗ್ತಾ ಇತ್ತು. ಈಗ ಡಬಲ್ ಹಣ 4000 ಕೊಡ್ತಾರೆ ಅಂದ್ರೆ ಬಿಡ್ತಾರಾ? ಹಾಗಾದ್ರೆ ಖಂಡಿತವಾಗಿಯೂ ಎಲ್ಲ ಬಡ ಜನರಿಗೆ ಅನುಕೂಲ ಆಗೇ ಆಗುತ್ತೆ. ಹಾಗಾದ್ರೆ ರಾಜ್ಯ ಸರ್ಕಾರ ಯಾವ ರೀತಿ 4000 ಹಣವನ್ನು ಕೊಡ್ತಾ ಇದೆ, ಏನು ಎರಡೆರಡು ಕಂತುಗಳನ್ನು ಬಿಡುಗಡೆ ಮಾಡುತ್ತಾ ಇದೆಯಾ, ಇದರ ಬಗ್ಗೆ ಕಂಪ್ಲೀಟ್ ಆದ ಡೀಟೇಲ್ಸ್ ಇಲ್ಲಿದೆ. ಫ್ರೆಂಡ್ಸ್, ಇಲ್ಲಿ ನಿನ್ನೆ ಒಂದು ಸಭೆಯನ್ನು ನಡೆಸಲಾಗಿತ್ತು. ಅದರಲ್ಲಿ ಒಂದು ಏನಪ್ಪಾ ಅಂತಂದ್ರೆ, ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಈ ಒಂದು ಮಾಹಿತಿಯನ್ನು ಹೊರಹಾಕಿದ್ದಾರೆ. ಏನಪ್ಪಾ ಅಂತ ಅಂದ್ರೆ, ಇಲ್ಲಿ ಇನ್ನು ಮುಂದೆ ಗೃಹಲಕ್ಷ್ಮಿಯರಿಗೆ ಏನು 2000 ಬದಲು 4000 ಬರುವಂತೆ ಮಾಡಬೇಕು. ಅದು ಯಾವ ರೀತಿ ಅಂತ ಅಂದ್ರೆ ನೋಡ್ಬೋದು, ರೀಸೆಂಟಾಗಿ ನಿಮಗೆ ಗೊತ್ತಿರ್ಬೋದು, 16ನೇ ಕಂತಿನ ಹಣ ಎಲ್ಲರೂ ಕಾಯ್ತಾ ಇದ್ದಾಗೆ ಯಾವಾಗ ಬರುತ್ತೆ ಅಂತ ಇವತ್ತು 16ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಪ್ರತಿಯೊಬ್ಬರಿಗೂ ಜನವರಿ 8ನೇ ತಾರೀಕಿನ ಒಂದು 16ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಅಂದ್ರೆ ಇಲ್ಲಿ ಮಾಸ್ಟರ್ ಪ್ಲಾನ್ ಏನಪ್ಪಾ ಅಂತಂದ್ರೆ 4000 ಹಣ ಬರುವಂತೆ ಮಾಡುವುದು. ಇಲ್ಲಿ ಯಾವ ರೀತಿಯಪ್ಪ ಅಂತಂದ್ರೆ, ರಾಜ್ಯ ಸರ್ಕಾರದ ಕಡೆಯಿಂದ ಒಂದು ಚಿಟ್ ಫಂಡ್ ಅಂತ ರಿಲೀಸ್ ಮಾಡ್ತಾ ಇದೆ. ಈ ರೀತಿಯಾದಂಥ ಒಂದು ಸ್ಕೀಮನ್ನು ಜಾರಿಗೆ ತರ್ತಾ ಇದೆ. ಇಲ್ಲಿ ಏನಪ್ಪಾ ಅಂತಂದ್ರೆ, ಗೃಹಲಕ್ಷ್ಮಿಯರು ತಮ್ಮ 2000 ಹಣ ಚಿಟ್ ಫಂಡ್ನಲ್ಲಿ ಪ್ರತಿ ತಿಂಗಳು ಹೂಡಿಕೆ ಮಾಡಬೇಕು. ಅಂದ್ರೆ ಏನು ಗೃಹಲಕ್ಷ್ಮಿಯರು ಏನು 2000 ಬರುತ್ತೋ ಅದನ್ನ ಅಲ್ಲಿ ಹೂಡಿಕೆ ಮಾಡಿದರೆ ಇಷ್ಟು ತಿಂಗಳು ಇಷ್ಟು ವರ್ಷ ಅಂತ ಪೀರಿಯಡ್ ಇರುತ್ತೆ. ಅದು ಮುಗಿದ ನಂತರ ನಿಮಗೆ ಒನ್ ಟು ಡಬಲ್ ಹಣ ನಿಮಗೆ ಬರುತ್ತೆ. ಇದು ರಾಜ್ಯ ಸರ್ಕಾರದ ಕಡೆಯಿಂದ ಈ ಒಂದು ಚಿಟ್ ಫಂಡ್ ಅನ್ನ ಜಾರಿಗೆ ತರ್ತಾ ಇದೆ. ಸೊ ಇಲ್ಲಿ ಯಾರು ಯಾರಿಗೆ ಡಬಲ್ ಹಣ ಪಡಿಬೇಕು ಅಂತ ಇರ್ತೀರೋ ಅಂತವರು ಅದರಲ್ಲಿ ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಏಕೆಂದ್ರೆ ನಿನ್ನೆ ನಡೆದಂತಹ ಸಭೆಯಲ್ಲಿ ಇದರ ಬಗ್ಗೆ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ. ಅತಿ ಶೀಘ್ರದಲ್ಲೇ ಏನು 2-3 ದಿನಗಳಲ್ಲಿ ಇದು ಜಾರಿಗೆ ಬರ್ತಾ ಇದೆ. ಸೊ ಯಾರಾದರೂ ಈ ಒಂದು ಡಬಲ್ ಹಣ ಪಡಿಬೇಕು ಅಂತ ಇದ್ರೆ ಸೊ ನಿಮ್ಮ 2000 ಹಣವನ್ನು ನೀವು ಚಿಟ್ ಫಂಡ್ನಲ್ಲಿ ನೋಂದಣಿ ಮಾಡಿಕೊಳ್ಳಬೇಕಾಗುತ್ತೆ. ಅದು ಯಾವ ರೀತಿ ಪ್ರೋಸೆಸ್ ಯಾವ ರೀತಿ ಇರುತ್ತೆ ಅನ್ನುವ ಬಗ್ಗೆ ಮತ್ತೊಂದು ಹೊಸ ಅಪ್ಡೇಟ್ ಬಗ್ಗೆ ತಿಳಿಸ್ಕೊಡ್ತೇನೆ. ಯಾರಿಗೆ 2000 ಬದಲು 4000 ಬೇಕು ಅನ್ನುವರು ಇದ್ದರೆ ಅದರಲ್ಲಿ ನೀವು ಹೂಡಿಕೆ ಮಾಡಬೇಕು. ಇಲ್ಲಪ್ಪ ಅಂದ್ರೆ ನಮಗೆ ಕೇವಲ 2000 ಬಂದ್ರೆ ಸಾಕು, ಅದು ನಮಗೆ ಬೇಕಾಗುತ್ತೆ ಅಂದ್ರೆ ನೀವು 2000 ಹಣವನ್ನು ಪಡಿಬಹುದು. ಇಲ್ಲ ಅಂದ್ರೆ ನಿಮಗೆ ಬಂದಿರುವಂತಹ 2000 ಹಣವನ್ನು ಸರ್ಕಾರದ ಚಿಟ್ ಫಂಡ್ ನಲ್ಲಿ ಹೂಡಿಕೆ ಮಾಡಿದ್ರೆ ಇಷ್ಟು ಅಂತ ಪೀರಿಯಡ್ ಮುಗಿದ ಮೇಲೆ ಆ ಹಣ ಡಬಲ್ ಬರುತ್ತೆ. ಸೊ ಹಾಗಾದ್ರೆ ಈಗಿನಿಂದನೇ ಯೋಚಿಸಿ ಯಾವುದನ್ನು ಮಾಡಬೇಕು ಅಂತ ಮತ್ತೊಂದು ಹೊಸ ಅಪ್ಡೇಟ್ ಮುಖಾಂತರ ಮಾಡಬೇಕು, ಎಲ್ಲಿ ನೋಂದಣಿ ಮಾಡಬೇಕು, ಯಾವ ರೀತಿ ಇದನ್ನ ಪಡಿಬೇಕು ಅನ್ನೋದರ ಬಗ್ಗೆ ಮತ್ತೊಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೇನೆ. ಆದರೆ ರಾಜ್ಯ ಸರ್ಕಾರ ಈ ರೀತಿಯಾದಂಥ ಪ್ಲಾನ್ ಅನ್ನು ಮಾಡಿಕೊಂಡಿದೆ ನಿಮಗೆ ಹಣ ಡಬಲ್ ಮಾಡಿಕೊಡುವುದಕ್ಕೆ. ಹಾಗಾದ್ರೆ ರೆಡಿ ಆಗಿರಿ 1 ಟು ಡಬಲ್ ಹಣ ಪಡೆಯುವುದಕ್ಕೆ.